Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಳೆದ ಹತ್ತು ದಿನಗಳಲ್ಲಿ ಇಂಥದ್ದೇ ಮೂರು ದುರಂತಗಳು ಸಂಭವಿಸಿರೋದು. ಕಳೆದ ಒಂದು ವಾರದಲ್ಲಿ ಆಂಧ್ರ ಪ್ರದೇಶದಲ್ಲಿ ಎರಡನೇ ಘಟನೆ ಇದು. ಕರ್ನೂಲ್ನಲ್ಲಿ ಆಗಿರುವಂತಹ ಈ ಘಟನೆ ಏನಿದೆ, ಇದೇನು ಮೊದಲಲ್ಲ, ಇದು ಎರಡನೇದು. ದೇಶದಲ್ಲೇ ನಾವು ನೋಡೋದಾದ್ರೆ ಕಳೆದ ಹತ್ತು ದಿನಗಳಲ್ಲೇ ಮೂರು ದುರಂತಗಳು ಸಂಭವಿಸಿವೆ, ಇಂಥದ್ದೇ ಅಪಘಾತಗಳು. ಈ ಮೂರು ದುರಂತದಲ್ಲಿ ನಲವತ್ನಾಲ್ಕು ಮಂದಿ ಸಜೀವ ದಹನ ಆಗಿರೋದು. ಎಲ್ಲೆಲ್ಲಿ ದುರಂತ, ಯಾವ ದುರಂತ, ಎಷ್ಟು ಮಂದಿ ಮೃತಪಟ್ಟಿರೋದು, ಅದರ ಡೀಟೇಲ್ಸ್ ಅನ್ನೇ ನಾವು ಕೊಡ್ತಾ ಹೋಗ್ತೀವಿ. ದೇಶದಲ್ಲಿ ಕಳೆದ ಹತ್ತು ದಿನಗಳಲ್ಲಿ ಮೂರು ದುರಂತ ಸಂಭವಿಸಿರೋದು. ಆಂಧ್ರ ಪ್ರದೇಶದಲ್ಲಿ ನೋಡೋದಾದ್ರೆ ಇದು ಎರಡನೇ ಘಟನೆ, ಒಂದು ವಾರದಲ್ಲೇ ಎರಡನೇ ದುರ್ಘಟನೆ ಇದು. ಈ ಮೂರು ದುರಂತದಲ್ಲೂ ಕೂಡ ನಲವತ್ನಾಲ್ಕು ಮಂದಿ ಸಜೀವ ದಹನ ಆಗಿದ್ದಾರೆ. ರಾಜಸ್ಥಾನದಲ್ಲಿರ್ಬೋದು, ಅದೇ ರೀತಿಯಾಗಿ ಈಗಾಗಿರುವಂಥ ಕರ್ನೂಲ್ನಲ್ಲಿರ್ಬೋದು, ಹೀಗೆ ಒಟ್ಟು ಮೂರು ಘಟನೆಗಳು ದೇಶದಲ್ಲಿ ಸಂಭವಿಸಿರೋದು. ಹತ್ತು ದಿನಗಳ ಅಂತರದಲ್ಲೇ ಆಗಿರುವಂಥ ಮಹಾ ದುರಂತಗಳಿವು. ರಾಜಸ್ಥಾನದಲ್ಲಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಬೆಳಗಿನ ಜಾವ ಮೂರು ಮೂವತ್ತರ ಸಂದರ್ಭದಲ್ಲಿ ಒಂದು ದುರಂತ ಸಂಭವಿಸಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಎಸಿ ಸ್ಲೀಪರ್ ಬಸ್ಗೆ ಬೆಂಕಿ ತಗುಲಿತ್ತು. ಆಗ ಇಪ್ಪತ್ತೆರಡು ಮಂದಿ ಪ್ರಯಾಣಿಕರು ಸಜೀವ ದಹನ ಆಗಿದ್ರು. ಜೈಸಲ್ಮೇರ್ ಜೋಧ್ಪುರ್ ಹೆದ್ದಾರಿಯಲ್ಲಿ ನಡೆದಂಥ ಘಟನೆ ಇದು. ಘಟನೆಯಲ್ಲಿ ಇಪ್ಪತ್ತೆರಡು ಜನ ಉಸಿರು ಚೆಲ್ಲಿದ್ರು. ಇನ್ನು ಆಂಧ್ರ ಪ್ರದೇಶದ ನಡು ರಸ್ತೆಯಲ್ಲೇ ದಗ ದಗ ಅಂತ ಹೊತ್ತಿ ಉರಿದಂತ ಖಾಸಗಿ ಬಸ್ ಎರಡನೇ ಘಟನೆ. ಬೆಂಗಳೂರಿನಿಂದ ದೇವದುರ್ಗಕ್ಕೆ ಹೊರಟಿದ್ದಂತ ಖಾಸಗಿ ಬಸ್ ಏನಿದೆ ಬೆಂಕಿಗಾಹುತಿ ಆಗಿತ್ತು. ಆಂಧ್ರ ಪ್ರದೇಶದ ಅನಂತಪುರದ ಹೈವೇ ಬಳಿ ಬಸ್ ಬೆಂಕಿಗಾಹುತಿ ಆಗಿತ್ತು. ಅಕ್ಟೋಬರ್ ಹದಿನೇಳನೇ ತಾರೀಕು ಮುಂಜಾನೆ ಎರಡು ಗಂಟೆ ಸಮಯದಲ್ಲಿ ನಡೆದಂತ ದುರಂತ ಇದು. ಅದೃಷ್ಟವಶಾತ್ ಯಾರಿಗೂ ಯಾವುದೇ ಅನಾಹುತ ಸಂಭವಿಸಿರ್ಲಿಲ್ಲ, ಎಲ್ಲರೂ ಸೇಫ್ ಆಗಿದ್ರು. ಕೆಲ ಪ್ರಯಾಣಿಕರ ಬ್ಯಾಗ್ಗಳು ಬಸ್ನಲ್ಲೇ ಸುಟ್ಟು ಕರಕಲಾಗಿದ್ವು, ಬಿಟ್ರೆ ಜೀವ ಉಳ್ಕೊಂಡಿದ್ವು. ಅನಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಘಟನೆ ಇದಾಗಿತ್ತು. ಇನ್ನು ಮೂರನೇ ಘಟನೆ ಈಗಾಗಿರುವಂತದ್ದೇನಿದೆ, ಆಂಧ್ರ ಪ್ರದೇಶದ ಕರ್ನೂಲಿನ ಚಿನ್ನೇಟಕೂರು ಬಳಿ ಆಗಿರೋದು. ಈ ಅಪಘಾತದಲ್ಲಿ ಇಪ್ಪತ್ತು ಮಂದಿ ಮೃತಪಟ್ಟಿದ್ದಾರೆ. ಇದು ಕೂಡ ಬೆಳಗಿನ ಜಾವ ಮೂರು ಮೂವತ್ತರ ಸುಮಾರಿಗೆ ಸಂಭವಿಸಿದಂತ ದುರ್ಘಟನೆ. ಎಸ್ ನೋಡಿ, ದೇಶದಲ್ಲಿ ಹತ್ತು ದಿನಗಳ ಅಂತರದಲ್ಲಿ ಮೂರು ಅನಾಹುತಗಳು ಸಂಭವಿಸಿರೋದು. ಮೂರು ಕೂಡ ಬಸ್ ಅಪಘಾತಗಳೇ, ಬೆಂಕಿ ಅಪಘಾತಗಳೇ. ಆ ಘಟನೆಯ ಒಂದಷ್ಟು ಡೀಟೇಲ್ಸ್ ಅನ್ನ ನೀವು ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇದ್ದೀರಿ. ರಾಜಸ್ಥಾನದಲ್ಲಿ ಆಗಿರುವಂತಹ ಅಪಘಾತ ಮೊದಲನೇದಾಗಿ, ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ಆಗಿರುವಂಥದ್ದು. ಒಟ್ಟು ಮೂರು ಅಪಘಾತಗಳ ಮಾಹಿತಿಯನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿ ರಾಜಸ್ಥಾನದಲ್ಲಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಬೆಳಗಿನ ಜಾವ ಮೂರು ಮೂವತ್ತರ ಸಂದರ್ಭದಲ್ಲಿ ಈ ದುರಂತ ಆಗಿತ್ತು. ಆ ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾನೇ ಎಸಿ ಸ್ಲೀಪರ್ ಬಸ್ಗೆ ಬೆಂಕಿ ತಗುಲಿತು. ಇಪ್ಪತ್ತೆರಡು ಮಂದಿ ಸಜೀವ ದಹನ ಆಗಿದ್ರು. ಜೈಸಲ್ಮೇರ್ ಮತ್ತೆ ಜೋಧ್ಪುರ್ ಹೆದ್ದಾರಿಯಲ್ಲಿ ನಡೆದಂತ ಘಟನೆ ಇದಾಗಿತ್ತು. ತದನಂತರದಲ್ಲಿ ಆಂಧ್ರ ಪ್ರದೇಶದ ನಡು ರಸ್ತೆಯಲ್ಲಿ ಧಗಧಗ ಅಂತ ಮತ್ತೊಂದು ಖಾಸಗಿ ಬಸ್ ಏನಿದೆ ಹೊತ್ತಿ ಉರಿದಿತ್ತು. ಇದು ಬೆಂಗಳೂರಿನಿಂದ ದೇವದುರ್ಗಕ್ಕೆ ಹೊರಟಿದ್ದಂತ ಖಾಸಗಿ ಬಸ್ ಆಗಿತ್ತು. ಆಂಧ್ರ ಪ್ರದೇಶದ ಅನಂತಪುರದ ಹೈವೇ ಬಳಿ ಬಸ್ಗೆ ಬೆಂಕಿ ತಗುಲಿತ್ತು. ಅದಾದ ನಂತರ ಅಕ್ಟೋಬರ್ ಹದಿನೇಳನೇ ತಾರೀಕು ಮುಂಜಾನೆ ಎರಡು ಗಂಟೆ ಸಮಯದಲ್ಲಿ ಆದಂಥ ಈ ದುರಂತ ಏನಿದೆ, ಈಗಾಗಿರುವಂಥ ಮತ್ತೊಂದು ದುರಂತವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ದುರಂತದಲ್ಲಿ ಏನಿದೆ, ಯಾವುದೇ ರೀತಿಯಾಗಿ ಬ್ಯಾಗ್ಗಳು ಸುಟ್ಟು ಹೋಗಿದ್ಬಿಟ್ರೆ ಎರಡನೇ ದುರಂತದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಆದ ದುರಂತದಲ್ಲಿ ಯಾರೂ ಕೂಡ ಸಾವನ್ನಪ್ಪಿರಲಿಲ್ಲ. ಎಲ್ಲಾ ಪ್ರಯಾಣಿಕರನ್ನು ಕೂಡ ಸೇಫ್ ಆಗಿ ಅವ್ರನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿತ್ತು, ಅಲ್ಲಿಂದ ಕಾಪಾಡಿದ್ರು. ಆದ್ರೆ ಈಗಾಗಿರುವಂಥ ದುರಂತ ಏನಿದೆ, ಇಪ್ಪತ್ತು ಮಂದಿಯನ್ನ ಬಲಿ ಪಡ್ಕೊಂಡಿದೆ. ಇಪ್ಪತ್ತು ಮಂದಿಯೂ ಕೂಡ ನಿದ್ದೆಯ ಮಂಪರ್ನಲ್ಲಿದ್ರು. ಅವ್ರನ್ನ ಕೆಳಗಿಳಿಸೋ ಅಷ್ಟೊತ್ತಿಗೆ ಬೆಂಕಿ ಪೂರ್ತಿಯಾಗಿ ಬಸ್ಸಿಗೆ ಆವರಿಸ್ಕೊಂಡಿತ್ತು. ಹೀಗಾಗಿ ಆಂಧ್ರ ಪ್ರದೇಶದ kurnool ಇನ ಚಿನ್ನೆಟಕೂರು ಬಳಿ ನಡೆದಿರುವಂಥ ಈ ಘಟನೆ ಏನಿದೆ, ಅದರಲ್ಲಿ ಇಪ್ಪತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಇಪ್ಪತ್ತೊಂದು ಮಂದಿಯನ್ನ ಸುರಕ್ಷಿತವಾಗಿ ಅಲ್ಲಿಂದ ಸೇಫ್ ಮಾಡಲಾಗಿದೆ. ಹಾಗಾದ್ರೆ ಬೆಂಕಿ ಹೆಚ್ಚಾಗೋದಕ್ಕೆ ಕಾರಣ ಇದೆ, ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಅಂದ್ರೆ ಒಂಚೂರು ಬೆಂಕಿ ತಗ್ಲಿದ ತಕ್ಷಣ ಎಲ್ರನ್ನೂ ಕೆಳಗಿಳಿಸಬಹುದಿತ್ತಲ್ವಾ, ಕಾಪಾಡಬಹುದಿತ್ತು ಅಂತ ಸಹಜವಾಗಿನೇ ಪ್ರಶ್ನೆ ಬರುತ್ತೆ ಅಲ್ವಾ. ಇಬ್ರು ಕೂಡ ಚಾಲಕರಿದ್ರು. ಬೆಂಕಿ ತಗುಲ್ತಾ ಇದ್ದಂತೆ ಕೆಳಗಿಳಿಸೋದ್ರ ಬದಲು ಅವರೇ ಬೆಂಕಿ ನಂದಿಸೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಇಲ್ಲಿ ಬೆಂಕಿ ಕಮ್ಮಿ ಆಗ್ಲಿಲ್ಲ, ಬದಲಿಗೆ ಹೆಚ್ಚಾಯ್ತು. ಕಾರಣ, ಬಹುತೇಕ ಬಸ್ಗಳು ಇಲ್ಲಿ ಫೈಬರ್ ಗ್ಲಾಸ್ ಬಾಡಿ ಹೊಂದಿರ್ತವೆ. ಅಂದ್ರೆ ಈ ಮೂರೂ ಘಟನೆಗಳಿಗೂ ಸಾಮಾನ್ಯವಾಗಿ ಬೆಂಕಿ ಹೆಚ್ಚಾಗೋದಕ್ಕೆ, ಅಲ್ಲಿ ಪೂರ್ತಿ ಸಂಪೂರ್ಣವಾಗಿ ಸುಟ್ಟು ಹೋಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಹುತೇಕ ಎಲ್ಲಾ ಬಸ್ಗಳು ಕೂಡ ಫೈಬರ್ ಗ್ಲಾಸ್ ಬಾಡಿಯನ್ನೇ ಹೊಂದಿರ್ತವೆ. ಎ ಸಿ ಬಸ್ಗಳ ಒಳಗೆ ಖಾಸಗಿತನಕ್ಕಾಗಿ ಪರದೆಗಳು ಇರ್ತವೆ, ಕರ್ಟನ್ಸ್ ಇರ್ತವೆ, ಅದನ್ನು ಕೂಡ ನೀವು ಗಮನಿಸಿರ್ತೀರಾ. ಆ ಕರ್ಟನ್ಗೆ ಬೆಂಕಿ ವ್ಯಾಪಿಸೋದಕ್ಕೆ ಸಮಯ ಕಡಿಮೆನೇ ಸಾಕು, ಬೇಗ ಆ ಬೆಂಕಿ ವ್ಯಾಪಿಸ್ಕೊಂಡ್ಬಿಡುತ್ತೆ. ಬಸ್ನ ಕಿಟಕಿಗಳು ಗಾಜಿನಿಂದ ಮುಚ್ಚಲ್ಪಟ್ಟಿರ್ತವೆ. ಇನ್ನು ಬೆಂಕಿ ಹೊತ್ಕೊಂಡ ತಕ್ಷಣ ಡೋರ್ಗಳು ಲಾಕ್ ಆಗ್ಬಿಡ್ತವೆ. ಇದರಿಂದ ಯಾರೂ ಕೂಡ ತಕ್ಷಣಕ್ಕೆ ಹೊರ ಬರೋದಕ್ಕೆ ಸಾಧ್ಯನೇ ಇಲ್ಲ. ಚಾಲಕರು ಕೆಳಗಿಳಿದು ಬೆಂಕಿ ನಂದಿಸ್ತಾ ಇದ್ದಾರೆ. ಈ ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಡೋರ್ಗಳು ಲಾಕ್ ಆಗಿದ್ದಾವೆ. ಆಗ ಕೆಲವರು ಎಚ್ಚರ ಇರುವಂತ ಪ್ರಯಾಣಿಕರೇನಿದ್ದಾರೆ, ಈ ವಿಂಡೋದಿಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡಿದ್ದಾರೆ, ಫೈರ್ ಎಕ್ಸಿಟ್ ಇಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡಿದ್ದಾರೆ. ಹಾಗಾಗಿ ಇಪ್ಪತ್ತೊಂದು ಜನ ಇಲ್ಲಿ ಸೇಫ್ ಆಗಿದ್ದಾರೆ. ಬಟ್ ಕೆಲವರು ನಿದ್ದೆಯಲ್ಲಿದ್ದಂಥವ್ರು, ಲೇಟಾಗಿ ಗೊತ್ತಾದಂಥವ್ರು ಏನ್ ಮಾಡಿದ್ದಾರೆ, ಅವರು ಸಜೀವ ದಹನ ಆಗಿರೋದು. ಆಲ್ಮೋಸ್ಟ್ ಈ ರೀತಿ ಅಪಘಾತ ಆದಂಥ ಸಂದರ್ಭದಲ್ಲಿ ಬೆಂಕಿ ಹೆಚ್ಚಾಗಿ ಪಟ್ಟಂತ ಕಡಿಮೆ ಸಮಯದಲ್ಲಿ ಪೂರ್ತಿ ಬಸ್ಸಿಗೆ ಆವರಿಸ್ಕೊಳ್ಳೋದಕ್ಕೆ ಕಾರಣನೇ ಬಸ್ನಲ್ಲಿ ಕರ್ಟನ್ ಇರ್ತವೆ, ಜೊತೆಗೆ ಫೈಬರ್ ಗ್ಲಾಸಿಂದ ಕೂಡಿರುತ್ತೆ. ಇಡೀ ಸಂಪೂರ್ಣವಾದಂಥ ಬಸ್ನ ಬಾಡಿ ಏನಿರುತ್ತೆ ಅದು ಫೈಬರ್ ಇಂದಾನೇ ಕೂಡಿರೋದ್ರಿಂದ ಬೆಂಕಿ ತಕ್ಷಣವೇ ಆವರಿಸ್ಕೊಳ್ಳುತ್ತೆ. ಹೊರಗೆ ಬರಬೇಕು ಅಂದ್ರೂ ಕೂಡ ಆಟೋಮೆಟಿಕ್ಲಿ ಡೋರ್ಗಳು ಲಾಕ್ ಆಗೋದ್ರಿಂದ ಅಲ್ಲಿ ಒಳಗೆ ಚಾಲಕರಿದ್ದಿದ್ರೆ ಡೋರ್ ಓಪನ್ ಮಾಡ್ತಾ ಇದ್ರು. ಡೋರ್ ಓಪನ್ ಮಾಡೋದಕ್ಕೂ ಕೂಡ ಅಲ್ಲಿ ಯಾರೂ ಇಲ್ಲ, ಅವ್ರು ಕೆಳಗಡೆ ಹೋಗಿ ಬೆಂಕಿ ಆರಿಸ್ತಾ ಇದ್ರು. ಹೀಗಾಗಿ ತಕ್ಷಣ ಕ್ಷಣಾರ್ಧದಲ್ಲಿ ನೋಡ್ ನೋಡ್ತಾ ಇದ್ದಂತೆ ಪೂರ್ತಿ ಬಸ್ ಬೆಂಕಿಗೆ ಆಹುತಿ ಆಗಿದೆ. ಇಪ್ಪತ್ತೊಂದು ಜನರಲ್ಲಿ ಸೇಫ್ ಆಗಿರೋದೇ ಒಂದು ರೀತಿಯಾಗಿ ಅದೃಷ್ಟಕರ ಸಂಗತಿ. ಇಪ್ಪತ್ತು ಜನ ಸಜೀವ ದಹನ ಆಗಿರೋದು ನಿಜಕ್ಕೂ ಕೂಡ ದುರಾದೃಷ್ಟಕರ ಸಂಗತಿ ಆಗಿದೆ. ಈ ರೀತಿ ಬಸ್ ಅಪಘಾತದ ಮೂರು ದೃಶ್ಯಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಮೂರು ಬಾರಿ ಆದಂಥ ಅಪಘಾತಕ್ಕೂ ಕೂಡ ಬೆಂಕಿ ಹೆಚ್ಚಾಗೋದಕ್ಕೆ ಕಾರಣ ಬಸ್ನ ಬಾಡಿ ಏನಿದೆ ಫೈಬರ್ ಗ್ಲಾಸಿಂದ ಕೂಡಿರುತ್ತೆ, ಫೈಬರ್ ಬಾಡಿ ಆಗಿರುತ್ತೆ, ಜೊತೆಗೆ ಕರ್ಟನ್ಗಳಿರ್ತವೆ. ಅಂದ್ರೆ ಬೆಂಕಿ ಹೆಚ್ಚಾಗೋದಕ್ಕೆ ಪೂರಕ ಆಗುವಂಥ ವಾತಾವರಣನೇ ಅಲ್ಲಿರುತ್ತೆ. ಹಾಗಾಗಿ ಬೇಗ ಅದನ್ನ ಬೆಂಕಿ ನನ್ಸೋದಕ್ಕೂ ಆಗಲ್ಲ, ಹೊರಗೆ ಬರೋದಕ್ಕೂ ಆಗಲ್ಲ. ಹೀಗಾಗಿ ಪ್ರಯಾಣಿಕರು ಒಟ್ಟು ಈ ಮೂರು ಅಪಘಾತಗಳಲ್ಲಿ ಒಂದು ಅಪಘಾತದಲ್ಲಿ ಯಾರೂ ಸಾವನ್ನಪ್ಪಿಲ್ಲ, ಸೇಫ್ ಆಗಿದ್ದಾರೆ. ಎರಡು ಅಪಘಾತಗಳಲ್ಲಿ ನೀವು ನೋಡೋದಾದ್ರೆ ಟೋಟಲ್ ನಲವತ್ನಾಲ್ಕು ಮಂದಿ ಸಜೀವ ದಹನ ಆಗಿರೋದು. ಬಸ್ ಪ್ರಯಾಣಿಕರಿಗೆ, ಬಸ್ಸಲ್ಲಿ ಓಡಾಡುವವರಿಗೆ ಒಂದು ರೀತಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಈಗ. ಎಲ್ಲಿ ಯಾವಾಗ ಏನು ಅಪಘಾತ ಆಗುತ್ತೋ ಏನೋ ಅನ್ನುವಂಥದ್ದು. ಅಪಘಾತ ಅಂತ ಬಂದಾಗ ಯಾವ ವೆಹಿಕಲಲ್ಲೂ ಕೂಡ ಆಗಲ್ಲ ಅಂತ ಹೇಳೋದಕ್ಕಾಗಲ್ಲ. ಫ್ಲೈಟಲ್ಲೇ ಆಗುತ್ತೆ, ಕ್ರ್ಯಾಶಸ್ ಆಗುತ್ತೆ, ಎಷ್ಟು ಮಂದಿ ಸಾವನ್ನಪ್ಪಿದ್ರು. ಯಾವುದೂ ಕೂಡ ಪ್ರಯಾಣ ಸೇಫ್ ಏನಲ್ಲ, ಯಾವುದೂ ಅಪಾಯಕಾರಿನೂ ಅಲ್ಲ. ಕೆಲವೊಂದು ಟೈಮು ಸೇಫಾಗಿ ಹೋಗ್ತಾರೆ, ಕೆಲವೊಂದು ಟೈಮ್ ಈ ರೀತಿಯ ಅಪಘಾತಗಳಾಗುತ್ತೆ. ದುರಾದೃಷ್ಟವಶಾತ್ ಈ ರೀತಿಯಾಗಿ ಆಗಿರುವಂಥದ್ದು. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂಥ ಅಪಘಾತಗಳಿವು. ಎಲ್ಲೆಲ್ಲಿ ಅಪಘಾತ.